ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Shashi Tharoor ಮತ್ತು ಕಾಂಗ್ರೆಸ್ಗೆ ಈ ನಡುವೆ ಎಷ್ಟು ದೊಡ್ಡ ಅಸಮಾಧಾನ, ಒಂದು ರೀತಿಯಾದಂತಹ ಅಸಹಕಾರ ಮತ್ತು ಅಸಹನೆ ಇಬ್ಬರ ನಡುವೆ, ಪಕ್ಷ ಮತ್ತು ಶಶಿ ತರೂರ್ ನಡುವೆ ಇರೋದು ಇದೆ ಅನ್ನೋದನ್ನ ನೀವೆಲ್ಲರೂ ಸಹ ಗಮನಿಸ್ತಾನೆ ಇರ್ತೀವಿ. ಈಗ ಅದು ಉತ್ತುಂಗಕ್ಕೆ ಹೋದಂತೆ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಲೈಕ್ ಶಶಿ ತರೂರ್ ತಾನು ಕಾಂಗ್ರೆಸ್ಸಿಗ ಅನ್ನೋದನ್ನೂ ಮರೆತು ಬಿಜೆಪಿಯ ವ್ಯಕ್ತಿ ಅನ್ನುವ ಮನಸ್ಥಿತಿಗೆ ಹೋಗಿದ್ದಾರಾ? ಪ್ಲಸ್ ಆ ಮನಸ್ಥಿತಿಗೆ ಹೋಗಿನೇ ಕಾಂಗ್ರೆಸ್ನಲ್ಲಿ ಅತ್ಯಂತ ಗೌರವಿಸಲ್ಪಡುವಂತಹ ನಾಯಕರಲ್ಲಿ, ನಾಯಕಿಯರಲ್ಲಿ ಒಬ್ಬರಾದಂತಹ ಇಂದಿರಾ ಗಾಂಧಿಯವರನ್ನೇ ಟೀಕೆ ಮಾಡುವ ಮಟ್ಟಕ್ಕೆ ಶಶಿ ತರೂರ್ ಹೋಗಿದ್ದಾರೆ. ಅಂತಹದೊಂದು ಘಟನೆ ಈಗ ನಡೆದಿದೆ. ಅಲ್ಲಿ ಒಂದು ದೀಪಿಕಾ ಅನ್ನುವಂತಹ ಒಂದು ವೆಬ್ಸೈಟ್, ಮಲಯಾಳಂ ವೆಬ್ಸೈಟ್ಗೆ ಒಂದು ಆರ್ಟಿಕಲ್ ಅನ್ನ ಶಶಿ ತರೂರ್ ಬರೆದಿದ್ದಾರೆ. ಅದರಲ್ಲಿ ಎಮರ್ಜೆನ್ಸಿ ಮತ್ತು ಅದರ ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿ ಮತ್ತು ಸಂಜಯ್ ಗಾಂಧಿ ಇಬ್ಬರನ್ನು ಸಹ ಸಿಕ್ಕಾಪಟ್ಟೆ ಟಾರ್ಗೆಟ್ ಮಾಡಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ ಶಶಿ ತರೂರ್. ಸ್ಪಷ್ಟವಾಗಿ ಅಲ್ಲಿ ಕಾಣಿಸ್ತಾ ಇದೆ, is a B J P man. Shashi Tharoor B J P ವ್ಯಕ್ತಿ ಆಗೋದ್ರ ಅಥವಾ ಬಿಜೆಪಿಗೆ ಹೋಗೇ ಬಿಟ್ರಾ ಅನ್ನುವಂತಹ ಅನುಮಾನಗಳು ಮೂಡುವ ಮಟ್ಟಕ್ಕೆ ಆ ಒಂದು ಟೀಕೆಗಳಿದ್ದಾವೆ. ಸೊ ಏನು ಟೀಕೆ ಆಯಿತು, ಏನಿದರ ಹಿನ್ನೆಲೆ, ಏನು ನಡೆದಿದೆ ಆ ಆರ್ಟಿಕಲ್ ಅಲ್ಲಿ ಅನ್ನೋದನ್ನ ವಿವರಿಸ್ತೀನಿ. ನಿಮಗೆ ಗೊತ್ತೇ ಇದೆ, ಶಶಿ ತರೂರ್ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾಗಬೇಕು ಅನ್ನುವಂತಹ ಆಕಾಂಕ್ಷೆಯನ್ನು ತೋರಿಸಿದ್ರು. ಆದರೆ ಅದು ನೆರವೇರಲಿಲ್ಲ. ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಎಲ್ಲರೂ ಸಹ ಬೆಂಬಲಿಸುವ ಮೂಲಕ ಎಲೆಕ್ಷನ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಗೆದ್ದರು, ಶಶಿ ತರೂರ್ ಸೋತರು, ಹೀನಾಯವಾಗಿ ಸೋತರು. ಆ ಸಂದರ್ಭದಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷದೊಂದಿಗೆ ಶಶಿ ತರೂರ್ ಒಂದಲ್ಲ ಒಂದು ರೀತಿಯಲ್ಲಿ ದೂರವಾಗ್ತಾನೇ ಹೋಗ್ತಾ ಇದ್ರು, ದೂರ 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 ಅಂತ. ಆದರೆ ಮೊನ್ನೆ ಆಪರೇಷನ್ ಸಿಂಧೂರದ ನಂತರ ಒಂದು ಬೆಳವಣಿಗೆ ಆಯಿತು. ಏನು, ವಿಪಕ್ಷದವರನ್ನು ಸೇರಿಸಿದಂತೆ ಸಂಸದರ ಗುಂಪುಗಳನ್ನು ಅಥವಾ ತಂಡಗಳನ್ನು ಮಾಡಿ ಆ ತಂಡಗಳು ದೇಶವನ್ನು ಪ್ರತಿನಿಧಿಸಿ ಜಗತ್ತಿನ ಮೂಲೆ ಮೂಲೆಗೂ ಹೋಗಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಆ ಸಂಘರ್ಷವನ್ನು ವಿವರಿಸುವಂತಹ ಪ್ರಯತ್ನ ಮಾಡಬೇಕು. ಆಪರೇಷನ್ ಸಿಂಧೂರ ನಾವು ಯಾಕೆ ಮಾಡಿದ್ವಿ ಅನ್ನೋದನ್ನು ವಿವರಿಸಬೇಕು. ಪಾಕಿಸ್ತಾನದ ಉಗ್ರವಾದವನ್ನು ನಾವು ವಿವರಿಸಬೇಕು. ಆ ಮೂಲಕ ನಮ್ಮ ದೇಶದ ನಿಲುವೇನಿದೆ ಅದನ್ನು ವಿದೇಶಗಳಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡಿಸಬೇಕು ಅನ್ನುವ ಉದ್ದೇಶಕ್ಕೆ ಆ ತಂಡಗಳನ್ನು ಮಾಡಲಾಯಿತು. ಅಲ್ಲಿ ಎಲ್ಲ ಪಕ್ಷದವರು ಇರಬೇಕು ಅನ್ನುವಂಥ ನಿರ್ಧಾರಕ್ಕೆ ಕೇಂದ್ರ ಬಿ ಜೆ ಪಿ ಸರ್ಕಾರ ಬಂದಿತ್ತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಕೇಳಿದ್ರು, ಯಾರನ್ನ ನಿಮ್ಮ ಪಕ್ಷದಿಂದ ಕೊಡ್ತೀರಿ ನಮಗೆ ಅಂತ. ಕಾಂಗ್ರೆಸ್ ಮೂರ್ನಾಲ್ಕು ಹೆಸರು ಕೊಡ್ತು. ಆದರೆ ಆ ಮೂರ್ನಾಲ್ಕು ಹೆಸರುಗಳಲ್ಲಿ ಯಾವುದನ್ನೂ ಆಯ್ಕೆ ಮಾಡದಂತಹ ಮೋದಿ ಸರ್ಕಾರ ಶಶಿ ತರೂರನ್ನು ಆಯ್ಕೆ ಮಾಡುತ್ತೆ. ಕಾಂಗ್ರೆಸ್ಗೆ ಶಶಿ ತರೂರ್ ಹೋಗೋದು ಇಷ್ಟ ಇರಲಿಲ್ಲ.
ಆಗ ಶಶಿ ತರೂರ್ ಈ ಹಿಂದೆ ಆಗಿದ್ದಿದ್ರೆ, ಹಿಂದಿನ ಕಾಂಗ್ರೆಸ್ ಮ್ಯಾನ್ ಆಗಿದ್ದಿದ್ರೆ ಖಂಡಿತವಾಗ್ಲೂ ಆ ಆಹ್ವಾನವನ್ನ, ಕೇಂದ್ರ ಸರ್ಕಾರದ ಆ ಆಹ್ವಾನವನ್ನ ಅಥವಾ ಆಯ್ಕೆಯನ್ನ ತಿರಸ್ಕಾರ ಮಾಡಿರೋರು. ಆದರೆ ಈಗ ಮಾಡ ಮೂಡಲ್ಲಿರ್ಲಿಲ್ಲ, ಒಪ್ಕೊಂಡ್ರು. ಅದಕ್ಕೆ ಕಾಂಗ್ರೆಸ್ಸಿಗರು ಟೀಕೆ ಮಾಡಿದಾಗ ಹೇಳಿದ್ರು, ಪಕ್ಷ ಮತ್ತು ದೇಶದ ನಡುವೆ ಯಾವುದು ಮೊದಲು ಅಂದ ಅಂತ ಬಂದಾಗ ನನಗೆ ದೇಶವೇ ಮೊದಲು, ಆ ಕಾರಣಕ್ಕೆ ನಾನು ಇದನ್ನು ಒಪ್ಕೊಂಡಿದ್ದೀನಿ, ದೇಶಕ್ಕಾಗಿ ನಾನು ಮಾಡ್ತೀನಿ, ನನಗೆ ದೇಶನೇ ಫಸ್ಟ್ ಅಂತ ಹೇಳ್ಬಿಟ್ರು. ಅಲ್ಲಿಗೆ ಮೊದಲ ಸಾರಿ ಕಾಂಗ್ರೆಸ್ಸಿನ ನಿಲುವಿಗೆ ವಿರುದ್ಧವಾಗಿ ಅವರು ಹೋಗೋಕೆ ಶುರು ಮಾಡಿದ್ರು. ಅದರ ನಂತರ ಬಿ ಜೆ ಪಿ ಮತ್ತು ಅಥವಾ ವಿಶೇಷವಾಗಿ ಮೋದಿ ಅವರ ಕಾರ್ಯಗಳ ಬಗ್ಗೆ ಅಲ್ಲಲ್ಲಿ ಸಣ್ಣದಾಗಿ ಹೊಗಳಿಕೆಗಳನ್ನು ಶುರು ಮಾಡಿದ್ರು. ಇದರ ವಿರುದ್ಧವೂ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಟೀಕೆಗಳು ಬಂತು. ಮುಖ್ಯವಾಗಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಿಂದ ಟೀಕೆ ಬಂತು. ಅವರು ಏನ್ ಟೀಕೆ ಮಾಡಿದ್ರು ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತಂದ್ರೆ, ಕೆಲವರು ಪಕ್ಷದ ನೀತಿ ನಿಯಮಗಳನ್ನ, ಸಿದ್ಧಾಂತಗಳನ್ನ ಬದಿಗೆ ಸರಿಸ್ತಿದ್ದಾರೆ, ಅದು ಸರಿಯಲ್ಲ. ಪ್ರತಿಯೊಬ್ಬರು ಪಕ್ಷದ ನಿಲುವೇನಿದೆ ಅದರ ಪ್ರಕಾರವೇ ಮಾತಾಡಬೇಕು, ನಡೆದುಕೊಳ್ಳಬೇಕು ಅಂತ ಖರ್ಗೆ ಹೇಳಿದ್ರು. ಅದಕ್ಕೆ ಉತ್ತರವಾಗಿ ನೇರವಾಗಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಖರ್ಗೆ ಹೇಳಿಕೆ ನಂತರ ಶಶಿ ತರೂರ್ ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ನಲ್ಲಿ ಒಂದು ಪಕ್ಷಿಯ ಚಿತ್ರವನ್ನು ಹಾಕ್ತಾರೆ, ಅಲ್ಲಿ ಬರ್ಕೊಂಡಿರ್ತಾರೆ, ನನಗೆ ಹಾರೋದಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ. ಇದು ಯಾರೋ ನೇರವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅಟ್ಯಾಕ್, ಅದು ಯಾರಿಗೆ ಬೇಕಾದ್ರೂ ಅರ್ಥ ಆಗುತ್ತೆ. ನಾನೊಂದು ಸ್ವತಂತ್ರ ಹಕ್ಕಿ, ನಾನು ಹಾರೋದಕ್ಕೆ ಯಾರ ಅಪ್ಪಣೆಯೂ ಬೇಕಾಗಿಲ್ಲ ಅನ್ನೋದೇ ಅವರ ಪೋಸ್ಟ್ನ ಅರ್ಥವಾಗಿತ್ತು. ಆ ನಂತರ ಈಗ ದೀಪಿಕಾ ಅನ್ನುವಂತಹ ಒಂದು ಮಲಯಾಳಂ ವೆಬ್ಸೈಟ್ಗೆ ಒಂದು ಆರ್ಟಿಕಲ್ ಅನ್ನು ಬರೆದಿದ್ದಾರೆ. ನಿಮಗೆ ಗೊತ್ತೇ ಇದೆ, ಎಮರ್ಜೆನ್ಸಿ ಆಗಿ ಐವತ್ತು ವರ್ಷಗಳು ಪೂರೈಸಿದೆ. ಆ ಸಂದರ್ಭದಲ್ಲಿ ಬಿಜೆಪಿ ಅದನ್ನು ಕರಾಳ ದಿನವಾಗಿ, ಸೊ ಏನು ನಮ್ಮ ಪ್ರಜಾಪ್ರಭುತ್ವದ ಹತ್ಯಾ ದಿನವಾಗಿ ಆಚರಿಸ್ತಾ ಇದೆ. ಅವರು ಸಿಕ್ಕಾಪಟ್ಟೆ ಬರೆದಿದ್ದಾರೆ, ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಭಾಷಣಗಳನ್ನು ಮಾಡಿದ್ದಾರೆ ಬಿಜೆಪಿಯವರು. ಆ ಹಿನ್ನೆಲೆಯಲ್ಲಿ ಈಗ ಶಶಿ ತರೂರ್ ಆ ವೆಬ್ಸೈಟ್ಗೆ ಒಂದು ಆರ್ಟಿಕಲ್ ಬರೆದಿದ್ದಾರೆ. ಆ ಆರ್ಟಿಕಲ್ನಲ್ಲಿ ಕಾಂಗ್ರೆಸ್ಸಿನ ಅತ್ಯಂತ ಗೌರವಾನ್ವಿತ ನಾಯಕ ನಾಯಕಿಯರಲ್ಲಿ ನಾಯಕಿಯರಲ್ಲಿ ಒಬ್ಬರಾದಂತಹ ಇಂದಿರಾ ಗಾಂಧಿ ಅವರನ್ನ ಸಿಕ್ಕಾಪಟ್ಟೆ ಟೀಕ್ ಮಾ ಟೀಕೆ ಮಾಡಿದ್ದಾರೆ. ಕೇವಲ ಟೀಕೆ ಅಲ್ಲ, ಅಟ್ಯಾಕೇ ಮಾಡಿದ್ದಾರೆ, ಅಟ್ಯಾಕ್ ಮಾಡಿದ್ದಾರೆ. ಎಮರ್ಜೆನ್ಸಿ ಸಂದರ್ಭದಲ್ಲಿ ಸಾಕಷ್ಟು ಹಿಂಸೆಗಳು ನಡೀತು, ದೌರ್ಜನ್ಯಗಳು ನಡೀತು. ನಸ್ಬಂದಿಯಂತಹ ರಾಹುಲ್ ನಮ್ಮ ಸಂಜಯ್ ಗಾಂಧಿ ಅವರ ಕಾರ್ಯಕ್ರಮ ಏನಿತ್ತು ಅದು ಬಹಳ ಬಲವಂತದ ಕಾರ್ಯಕ್ರಮ ಆಗಿತ್ತು. ಅದರ ಟಾರ್ಗೆಟ್ಗಳನ್ನು ರೀಚ್ ಮಾಡೋದಕ್ಕೆ ಹಳ್ಳಿಗಾಡುಗಳಲ್ಲಿ ತುಂಬ ಹಿಂಸೆಯನ್ನು ಮಾಡಲಾಯಿತು, ಬಲವಂತ ಮಾಡಲಾಯಿತು. ಅದರ ಜೊತೆಗೆ ದೆಹಲಿಯಂತಹ ದೆಹಲಿಯಲ್ಲೇ ಬಡವರ ಮನೆಗಳನ್ನು ಕಿತ್ಕೊಂಡ್ರು, ಗುಡಿಸಲುಗಳನ್ನು ನೆಲಸಮ ಮಾಡಿದ್ರು, ಜನರನ್ನ ಬೀದಿಗೆ ತಳ್ಳಿದ್ರು, ಲಕ್ಷಾಂತರ ಜನರು ಬೀದಿಗೆ ಬರಬೇಕಾಯ್ತು. ಎಲ್ಲವನ್ನು ಸಹ ಶಶಿ ತರೂರ್ ತನ್ನ ಆರ್ಟಿಕಲ್ ಅಲ್ಲಿ ಬರ್ಕೊಂಡಿದ್ದಾರೆ. ಅದರ ಅರ್ಥ ಏನು? ಒಬ್ಬ ಕಾಂಗ್ರೆಸ್ಸಿಗರಾಗಿ ಅದನ್ನು ಹೇಳುವುದು ಸಾಧ್ಯನೇ ಇಲ್ಲ. ಕಾಂಗ್ರೆಸ್ಸಿನಿಂದ ಹೊರಗೆ ಹೋಗಿದ್ರೆ ಮಾತ್ರನೇ, ಅಧಿಕೃತವಾಗಿ ಕಾಂಗ್ರೆಸ್ಸಲ್ಲಿದ್ದರೂ ಸಹ ಮಾನಸಿಕವಾಗಿ ಕಾಂಗ್ರೆಸ್ಸಲ್ಲಿ ಇಲ್ಲ ಶಶಿ ತರೂರ್ ಅನ್ನೋದನ್ನ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರ ಜೊತೆಗೆ ಇತ್ತೀಚೆಗೆ ಮೋದಿಯವರನ್ನ ಹೊಗಳುವಂತಹ ಒಂದಷ್ಟು ಪ್ರಕರಣಗಳು ಅಥವಾ ಪ್ರಸಂಗಗಳನ್ನು ನಾವು ಗಮನಿಸಿದಾಗ ಶಶಿ ತರೂರ್ ಆಲ್ಮೋಸ್ಟ್ ಬಿಜೆಪಿಯಲ್ಲಿದ್ದಾರೆ ಅಂತ. ಇಷ್ಟಾದರೂ ಸಹ ಕಾಂಗ್ರೆಸ್ ಯಾಕೆ ಶಶಿ ತರೂರ್ ಮೇಲೆ ಕ್ರಮ ಕೈಗೊಳ್ತಾ ಇಲ್ಲ? ಕ್ರಮ ಕೈಗೊಳ್ಳೋದು ಸುಲಭ ಇಲ್ಲ. ಅದರ ಹಿಂದೆ ದೊಡ್ಡ ಲೆಕ್ಕಾಚಾರ ಇದೆ. ಕೇರಳದ ಲೆಕ್ಕಾಚಾರ ಇದೆ, ಕೇರಳದ ಸೀಟುಗಳ ಲೆಕ್ಕಾಚಾರ ಇದೆ, ವೋಟ್ ಬ್ಯಾಂಕ್ ಲೆಕ್ಕಾಚಾರ ಇದೆ. ಬಿಜೆಪಿ ಎಷ್ಟೆಲ್ಲ ಕಷ್ಟಪಟ್ಟರು ಕೇರಳದಲ್ಲಿ ಅಷ್ಟಕ್ಕಷ್ಟೇನೆ ಅಷ್ಟಕ್ಕಷ್ಟೇನೆ ಏನೋ ಈ ಬಾರಿ ಒಂದು ಎಂ ಪಿ ಸೀಟನ್ನು ಗೆದ್ದುಕೊಂಡಿದ್ದಾರೆ. ಆದರೆ ಅದನ್ನು ಹೆಚ್ಚುವರಿ ಮಾಡ್ಕೋಬೇಕು. ಇನ್ನು ವಿಧಾನಸಭಾ ಚುನಾವಣೆಗಳು ಬರ್ತಾ ಇದೆ, ಆ ಸಂದರ್ಭಕ್ಕೆ ಬಿಜೆಪಿಯನ್ನ ಇನ್ನಷ್ಟು ಬಲಿಷ್ಠ ಮಾಡಬೇಕು ಕೇರಳದಲ್ಲಿ ಅನ್ನುವ ಪ್ರಯತ್ನಕ್ಕೆ ಶಶಿ ತರೂರ್ ವಂಡರ್ಫುಲ್ ಚಾಯ್ಸ್ ಆಗ್ತಾರೆ ಬಿಜೆಪಿಗೆ. Wonderful choice. Thiruvananthapuram seat Shashi ತರೂರ್ದು, ಅಲ್ಲಿಂದ ಬಿಜೆಪಿ ಟಿಕೆಟ್ ಕೊಟ್ಟು Shashi Tharoor B J P candidate ಆದರೆ ಗೆಲ್ಲುವ ಸಾಧ್ಯತೆಗಳು ಇದ್ದೇ ಇದೆ. ಆಗ ಎಂ ಪಿಗಳ ಸಂಖ್ಯೆನೂ ಜಾಸ್ತಿ ಆಗತ್ತೆ. ಅದೊಂದು ಸೀಟ್ ಮೇಲೆ ಪ್ರಭಾವ ಇರುತ್ತಾ, ಸುತ್ತಮುತ್ತಲ ಸೀಟುಗಳ ಮೇಲೂ ಪ್ರಭಾವ ಇರುತ್ತೆ, ವಿಧಾನಸಭೆ ಚುನಾವಣೆಯಲ್ಲಿ ಪ್ರಭಾವ ಇರುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಬಿಜೆಪಿ ಅವರನ್ನ ಸೆಳ್ಕೊಳಕ್ ನೋಡ್ತಾ ಇದೆ ಕಾಂಗ್ರೆಸ್. ಅವ್ರ ಮೇಲೆ ಕ್ರಮ ಕೈಗೊಂಡ್ರೆ, ಉಚ್ಚಾಟನೆ ಮಾಡಿಬಿಟ್ರೆ ಅವ್ರ ಎಂ ಪಿ ಸೀಟು ಉಳಿಯುತ್ತೆ, ನಮ್ಮ ಮೇಲೆ ಆಪಾದನೆ ಬರುತ್ತೆ ಉಚ್ಚಾಟನೆ ಮಾಡಿಬಿಟ್ರು ಅಂತ. ಹಾಗಾಗಿ ಅವರನ್ನು ಉಚ್ಚಾಟನೆ ಮಾಡುವ ಧೈರ್ಯ ಕಾಂಗ್ರೆಸ್ಗಿಲ್ಲ. ಆದರೆ ಇಟ್ಕೊಳ್ಳೋನ್ವ ಒಳಗಡೆ ಅಂದರೆ ದಿನ ಬೆಳಗಾದ್ರೆ ಈ ರೀತಿಯ ಏನು ಮಾನ ಕಳೆಯುವಂತಹ ಸ್ಟೇಟ್ಮೆಂಟ್ಗಳು ಅಥವಾ ನಡವಳಿಕೆಗಳು ಬರ್ತಾ ಇದ್ದಾವೆ. ಸೊ ಕಾಂಗ್ರೆಸ್ ಈಗ ಇಬ್ಬಂದಿಯಲ್ಲಿದೆ. ಏನ್ ಮಾಡೋದು? ಇಟ್ಕೊಳ್ಳೋದ ಬಿಡೋದ, ಕೊಡೋದ ಇಡೋದ, ಏನೂ ಅರ್ಥ ಆಗ್ತಿಲ್ಲ. ಕಾಂಗ್ರೆಸ್ ಸೈಲೆಂಟ್ ಆಗಿದೆ. ಸಣ್ಣ ಪುಟ್ಟ ಲೀಡರ್ಗಳನ್ನು ಬಿಟ್ಟು, ಯಾಕಂದ್ರೆ ಖರ್ಗೆ ಅವರು ಒಂದ್ಸಲ ಟೀಕೆ ಮಾಡಿದ ತಕ್ಷಣ ಅವರು ಒಂದು ಹಕ್ಕಿಯ ಫೋಟೋ ಹಾಕಿ ಖರ್ಗೆ ಅವರಿಗೆ ಕೌಂಟರ್ ಕೊಟ್ಟಿದ್ದರಿಂದ ಈ ಬಾರಿ ಖರ್ಗೆ ಅವರನ್ನು ಬಿಟ್ಟಿಲ್ಲ. ಸಣ್ಣ ಪುಟ್ಟ ಲೀಡರ್ಗಳ ಮೂಲಕ ಶಶಿ ತರೂರ್ ಮೇಲೆ ದಾಳಿ ಮಾಡಿಸ್ತಿದೆ ಕಾಂಗ್ರೆಸ್. ಆದರೆ ಶಶಿ ತರೂರ್ ಆಸ್ ಯೂಶುವಲ್ ನಾನು ಸ್ವತಂತ್ರ, ನಾನು ಯಾವತ್ತೂ ಪಕ್ಷದ ವಿರುದ್ಧ ನಡೆದೇ ಇಲ್ಲ ಅಂದ್ಬಿಡ್ತಾರೆ. ಜೊತೆಗೆ ಹೇಳ್ತಾರೆ ನಾನು ಸ್ವತಂತ್ರ, ನಾನು ಏನು ಹೇಳಬೇಕು ಅದನ್ನು ಹೇಳ್ತೀನಿ, ಅದು ಪಕ್ಷದ ನಿಲುವೇ ಆಗಿರಬೇಕು ಅಂತೇನಿಲ್ಲ, ಅದು ನನ್ನ ವೈಯಕ್ತಿಕ ನಿಲುವೂ ಸಹ ಆಗಿರ್ಬೋದು, ಹಾಗೆ ನೀವು ಪರಿಗಣಿಸಿ ಅಂತ ಹೇಳೋ ಮೂಲಕ, ಪ್ಲಸ್ ಏನೇ ಆದರೂ ನಾನು ಬಿ ಜೆ ಪಿಗೆ ಹೋಗಲ್ಲ, ಬಿ ಜೆ ಪಿಗೆ ಹೋಗೋ ಪ್ಲ್ಯಾನೇ ಇಲ್ಲ ನನಗೆ ಅಂತನೂ ಕೂಡ ಹೇಳ್ತಿದ್ದಾರೆ. ಬಟ್ ಅವರ ನಡವಳಿಕೆ ಅದನ್ನು ತೋರಿಸ್ತಿಲ್ಲ, ನಡವಳಿಕೆ ಬೇರೆ ಇದನ್ನೇ ತೋರಿಸ್ತಿದ್ದಾರೆ. ಇದು ಶಶಿ ತರೂರ್ ಅವರ ಇತ್ತೀಚಿನ ಹೊಸ ಸಾಹಸ ಅಂತಲೇ ಹೇಳಬೇಕು. ಯಾಕಂದ್ರೆ ಕಾಂಗ್ರೆಸ್ಸಲ್ಲೇ ಇದ್ದು ನೀವು ಇಂದಿರಾ ಗಾಂಧಿ ಅವರನ್ನ ಟೀಕೆ ಮಾಡೋದಿದೆಯಲ್ಲ, ಅದು ದೊಡ್ಡ ಸಾಹಸನೇ, ದೊಡ್ಡ ಸಾಹಸ. ಆ ಮೂಲಕ ತಾನು ಮಾನಸಿಕವಾಗಿ ಬಿ ಜೆ ಪಿಯಲ್ಲಿದ್ದೀನಿ, ದೈಹಿಕವಾಗಿ ಮಾತ್ರ ಕಾಂಗ್ರೆಸ್ಸಲ್ಲಿದ್ದೀನಿ ಅಂತ Shashi Tharoor ತೋರಿಸ್ಕೊಂಡಿದ್ದಾರೆ. ಸೊ ಇದು ಇಷ್ಟು ಈಗ ಕಾಂಗ್ರೆಸ್ನಲ್ಲಿ ಕೇರಳದಲ್ಲಿ ನಡೀತಾ ಇರುವಂತಹ ಬೆಳವಣಿಗೆ. ಬೇರೆ ಏನಾದರೂ ಬೆಳವಣಿಗೆ ಇದ್ದರೆ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇಂತಹದ್ದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.